ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಇನ್ನೊಂದು ಕೆ ಫಾರ್ಟಿ ಏಟ್ ಇದು?
ಹೌದು.
ಇದೆಷ್ಟು ಮಾಡಲು?
ಅದು ಎರಡು ಸಾವಿರದ ಹತ್ತೊಂಬತ್ತು Ashok Leyland Dosth ಪ್ಲಸ್, ಅದು ಫೈವ್ ಬೋಲ್ಟ್ ಗಾಡಿ.
ಫೈವ್ ಬೋಲ್ಟ್ ಇದನ್ನು?
ಹಾಂ, ಹೌದಣ್ಣ. ಅದು ನಾ ಅಣ್ಣ, ಅದು ಮೂರು ಓನರ್ ಆಗಿದೆ.
ಇದು ಗಾಡಿ ಓನರ್ ಐತೆ? ಮೂರು ಓನರ್ ಆಗಿದ್ದಾರೆ.
ಮೂರು ಓನರ್ ಆಗಿದೆ, ಶೋರೂಮ್ ಪೇಂಟಲ್ಲಿದೆ ಅದೂ.
ಡಾಕ್ಯುಮೆಂಟ್ಸ್ ಎಲ್ಲ ಗಾಡಿ ಇದು?
ಅಣ್ಣ, ಐದಾರು ಐದು ತಿಂಗಳು ಮಿನಿಮಮ್ ಸಿಗ್ತದಣ್ಣ. ಅದೊಂದು ಆರೂವರೆ ಹೇಳ್ತೀನಿ ಅಣ್ಣ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಆರೂವರೆ ನೆಗೋಷಿಯಬಲ್.
ಹ್ಞೂ, ಹಿಂದ್ಗಡೆ ಎರಡು ಟೈರ್ ಹೊಸವು ಹಾಕಿದ್ದೀನಿ.
ಹ್ಞೂ
ಮುಂದ್ಗಡೆ ಎರಡು ಟೈರ್ ಒಂದು ಎಪ್ಪತ್ತು ಪರ್ಸೆಂಟ್ ಮೇಲೆ ಅದಾವೆ.
ಹೌದಾ? ಇದು ಫೈವ್ ಬೋಲ್ಟ್ ಇದೆ ಇದು?
ಹೌದಣ್ಣ, ಇದು ಫೈವ್ ಬೋಲ್ಟೇ ಅಣ್ಣ.
ಮ್ಯೂಸಿಕ್ ಪ್ಲೇಯರ್ ಏನಾರು ಐತೆ ಒಳಗಡೆ?
ಏನಣ್ಣ?
ಮ್ಯೂಸಿಕ್ ಪ್ಲೇಯರ್ ಏನಾರು ಇದೆಯಾ ಅಂದೆ ಗಾಡಿ ಒಳಗಡೆ?
ಅಣ್ಣ, ಸ್ಪೀಕರ್ ಇದ್ದಾವೆ, ಮ್ಯೂಸಿಕ್ ಸಿಸ್ಟಮ್ ಒಳಗಡೆ ಇಲ್ಲ.
ಹಾಂ,
ಹೌದು.
ಬಟ್ ಗಾಡಿ ಆಕ್ಸಿಡೆಂಟ್ ರೀಪೇಂಟ್ ಇದ್ರೆ ಏನಾಗಲ್ಲ ತಾನೆ?
ಏನಿಲ್ಲ ಅಣ್ಣ. ಅಣ್ಣ, ಮೂರು ಗಾಡಿನೂ ಶೋರೂಮ್ ಪೇಂಟಲ್ಲಿರೋದು, ಸಣ್ಣ ಪುಟ್ಟ ಟಚಪ್ ಆಗಿರೋದು ಫಿಫ್ಟಿ ಫೋರು. ಡೋರ್ ಹತ್ರ ಅದು ಚೆನ್ನಾಗಿ ಕಾಣಲ್ಲ ಅಂತೇಳಿ ನಾನೇ ಮಾಡಿಸಿದ್ದೀನಿ.
ಹೌದಾ?
ಇನ್ನು ಉಳಿದಿದ್ದೆಲ್ಲ ಎರಡು ಗಾಡಿನೂ ಶೋರೂಮ್ ಪೇಂಟಲ್ಲಿ ಇದ್ದಾವೆ.
ಹ್ಞೂ ಹೌದಾ?
ಮೂರು ಗಾಡಿನೂ ಶೋರೂಮ್ ಪೇಂಟೇನೆ.
ಇದಕ್ಕೆ ಎಷ್ಟು ಹೇಳ್ತಾರೆ ರೇಟ್ ಇದು ಗಾಡಿ?
ಅಣ್ಣ, ಇದು ಆರೂವರೆ ಹೇಳ್ತೀನಿ ಅಣ್ಣ, ಹೆಚ್ಚು ಕಮ್ಮಿ ಕೊಡ್ತೀನಿ.
ಲೋನ್ ಆಪ್ಷನ್ ಐತಲ್ವಾ?
ಮೂರು ಓನರ್ ಅಣ್ಣ.
ಓಕೆ ಓಕೆ, ಲೋನ್ ಆಪ್ಷನ್ ಇದೆ ಅಂತ.
ತೊಂಬ ಲೋನ್ ಆಪ್ಷನ್ ಇದೆ. ತೊಂಬತ್ತೊಂದು ಸಾವಿರ ಕಿಲೋಮೀಟ್ರ್ ಜೆನ್ಯೂನ್ ಓಡಿದೆ.
ಹೌದಾ?
ಹೌದಣ್ಣ.
ಓಕೆ ಓಕೆ, ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಅಣ್ಣ, ಹಂಡ್ರೆಡ್ ಪರ್ಸೆಂಟ್ ಅಣ್ಣ.